ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಲಿಂಗನೂರು ಗ್ರಾಮದಿಂದ ಸತತವಾಗಿ ಹದಿನೈದು ವರ್ಷದಿಂದ ತೇರಿನೊಂದಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಪಾದಯಾತ್ರೆ. ಬೀಳಗಿಯಲ್ಲಿ ಪಾದಯಾತ್ರೆ ಜೊತೆಗಿರುವ ತೇರಿಗೆ ಹೂವಿನ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿದರು. ನಂತರದಲ್ಲಿ ಪಾದಯಾತ್ರಿಗಳಿಗೆ ಪ್ರಸಾದ ಸೇವೆ, ನೀರಿನ ವ್ಯವಸ್ಥೆ ಮತ್ತು ನೆರಳಿನ ಸೇವೆಯನ್ನು ಒದಗಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಅನಿಲ್ ಹಲ್ಯಾಳ್ ಪಾದಯಾತ್ರೆಯವರನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಹೂವಿನ ವ್ಯಾಪಾರಸ್ಥರು ಮತ್ತು ವ್ಯಾಪಾರಸ್ಥರು, ಚಾಲಕರು ಮತ್ತು ಮಾಲಕರು ಪ್ರಸಾದ ಸೇವೆಯನ್ನು ಮಾಡಿರುತ್ತಾರೆ. ಅದರೊಂದಿಗೆ ತೇರನ್ನು ಅತಿ ವಿಜೃಂಭಣೆಯಿಂದ ಅಲಂಕರಿಸುತ್ತಾರೆ. ಅದೇ ರೀತಿ ಪಾದಯಾತ್ರಿಗಳ ಪ್ರಯಾಣ ಸುಖಕರವಾಗಿರಲಿ ಮತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಅವರಿಗೆ ಆರೋಗ್ಯ ಆಯುಷ್ಯವನ್ನು ಕೊಡಲಿ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ದಂದರ್ಗಿ, ಮಲ್ಲಪ್ಪ ಹೂಗಾರ್, ಲಕ್ಷ್ಮಣ್ ಹೆಳವರ್, ಮುದುಕಪ್ಪ ಹೆಳವರ್, ಹನುಮಂತ ಚಿಗ್ರನ್ನವರ್, ಹನುಮಂತ ಬಿದಿರಿ, ಹುಸ್ಸೇನಿ ಬಾಲಗಾವಿ, ಸಿದ್ದು ಗಡ್ಡದ್, ಹಸನ್ ಬಾಗ್ವಾನ್, ರಂಗಪ್ಪ ಬನ್ನಪ್ಪನವರ್, ಅಶೋಕ್ ಜೋಶಿ, ಜಕೀರ್ ಹೆರ್ಕಲ್, ರಮೇಶ್ ಭಜಂತ್ರಿ, ಗುಳಪ್ಪ ತೆಗ್ಗಿ, ವಿಠಲ್ ಹೆಳವಾರ್, ಮುದುಕಪ್ಪ ಡವಳೇಶ್ವರ್, ಫಾರೂಕ್ ಮುಲ್ಲಾ, ಸುರೇಶ್ ಸಿರೋಳ್, ಮಹದೇವ್ ಹಾದಿಮನಿ, ದರಿಯಪ್ಪ ಬಾಡ್ಗಿ ಹಾಗೂ ಅನೇಕರು ಉಪಸ್ಥಿತರಿದ್ದರು. ವರದಿ ರಿಯಾಜ್ ಅತ್ತಾರ್ ಜೊತೆಗೆ ಅಜಿತ್ ಚಿಗ್ರನವರ್, ನ್ಯೂಸ್ ಅಟ್ ಸೆವೆನ್, ಬೀಳಗಿ.
ಜಿಲ್ಲೆ ಬೀಳಗಿಯಲ್ಲಿ ಇಂದು ಲಿಂಗನೂರು ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಶೈಲ್ ಮಲ್ಲಿಕಾರ್ಜುನ ದರ್ಶನಕ್ಕೆ ತೇರಿನೊಂದಿಗೆ ಪಾದಯಾತ್ರೆ ಹೊರಟಿರ್ತಾರೆ. ಬನ್ನಿ, ಅವರಿಗೆ ಕೇಳೋಣ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಲಿಂಗನೂರಿಂದ ಬರ್ತಾ ಇದ್ದೇವ್ರಿ. ಹದಿನೈದು ವರ್ಷ ಆಯ್ತ್ರಿ ನಾವು ಪಾ- ಪಾದಯಾತ್ರೆ ತೇರ್ ಮುಖಾಂತರ ಬರಾಕತ್ತೆ. ಮತ್ತೆ ಒಂದ ನೂರ ನೂರ ಜನ ಬರ್ತೈತ್ರಿ ತೇರಿನ ಜೊತೆ ಒಟ್ಟ. ಆದ್ರ ಮುಂದ ತಿ- ಬ- ಗಾಡಿ ಬರೋದ್ ಮಂದಿ ಬಾಳ್ ಬರ್ತೈತ್ರಿ. ಹದಿನೈ ಹದಿಮೂರ ವಸ್ತಿ ಆಗ್ತಾವ್ರಿ. ಹ- ಅಂದ್ರ ಇದು ಆಗ್ತೈತ್ರಿ. ಮತ್ತ ಇಲ್ಲಿ ಗುಲ್ಬಾ ಕ್ರಾಸ್ ದಿಂದ ಅನಗವಾಡಿ ರೀ, ಅನಗವಾಡಿಯಿಂದ ಕಮತ್ಗಿ ಕ್ರಾಸ್ ರೀ, ಕಮತ್ಗಿ ಕ್ರಾಸ್ ದಿಂದ ಕುಡಿಯಾಳ ಗೌಡಮನಿ ಐತ್ರಿ. ಈ ಸಲ ಇಸ- ಇಲ್ಲ ಅದು. ಮುಂದ ಮಸ್ಕಿ ರೀ, ಮಸ್ಕಿ ದಾಟಿ.
ಪಾದಕ್ಕೆ ನಮಸ್ಕರಿಸುತ್ತಾ, ಪ್ರತಿ ವರ್ಷ ಅಂತ ಈ ವರ್ಷವೂ ನಿಂಗ್ನೂರು ಜಮಖಂಡಿ ತಾಲೂಕಿನ ನಿಂಗ್ನೂರು ಮಲ್ಲಯ್ಯನ ಪಾದಯಾತ್ರೆಯಲ್ಲಿ ರಥಯಾತ್ರೆ ಸಾಗುತ್ತಿದ್ದು, ಈ ರಥಯಾತ್ರೆಯನ್ನು ನಮ್ಮ ಬೀಳಗಿ ನಗರದಲ್ಲಿ ಪ್ರತಿ ವರ್ಷ ಈ ವರ್ಷವೂ ಹೂಗಾರ ಸಂಘದವರು ಹಾಗೂ ವ್ಯಾಪಾರ ಸಂಘದವರು ಹಾಗೂ ನಮ್ಮ ಗುಡ್ರ ಮಾಲಕರು, ಇಲ್ಲಿ ನಮ್ಮ ಟೆಂಪೋ ಸ್ಟ್ಯಾಂಡ್ನ ಮಾಲಕರು, ಚಾಲಕರು ಎಲ್ಲರೂ ಕೂಡಿ ಅದನ್ನು ಬರಮಾಡಿಕೊಂಡು ಅವ್ರಿಗೆ ಎಲ್ಲರಿಗೂ ಬಂದಂತ ಯಾತ್ರಿಕರಿಗೆ ಆ ಅಲ್ಪೋಪಹಾರ ವ್ಯವಸ್ಥೆಯನ್ನು ಮಾಡಿರ್ತಾರೆ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದಕ್ಕಾಗಿ ಈ ಅಲ್ಪೋಪಹಾರ ನೀರಿನ ವ್ಯವಸ್ಥೆ ಮಾಡಿದಂತ ಎಲ್ಲಾ ಹೂಗಾರ ಕಮಿಟಿಯವರಿಗೆ ಬೀಳಗಿ ನಾಗರಿಕ ಪರವಾಗಿ ತುಂಬ ಹೃದಯ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ತೆರನಾಗಿ ಈಗ ಹೋಗಿರುವಂತ ಎಲ್ಲಾ ಪಾದಯಾತ್ರಿಗಳು ಸುರಕ್ಷಿತವಾಗಿ ಏನೂ ತೊಂದರೆಗಳು ಅನಾನುಕೂಲ ಆಗದಂತೆ ಆ ಮಲ್ಲಯ್ಯ ಅವರಿಗೆ ಆಶೀರ್ವಾದ ಪೂರ್ವಕವಾಗಿ ಅವರಿಗೆ ಆ ದರ್ಶನ ಕೊಡ್ಬೇಕಂತ ಮಲ್ಲಯ್ಯನಲ್ಲಿ ಬೇಡಿಕೊಂಡು, ಈ ಪ್ರತಿ ವರ್ಷ ಈ ವರ್ಷ ಮಾಡಿದಂತ ಎಲ್ಲಾ ಭಕ್ತಾದಿ ಬಂಡ ಮಂಡಳಿಗೆ ಇನ್ನೂ ಹೆಚ್ಚಿನ ಆಯುಷ ಆರೋಗ್ಯ ಮಲ್ಲಯ್ಯ ದಯಪಾಲಿಸ್ಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರಿಕರಿಗೆ ಸ್ವಾಗತ ಸುಸ್ವಾಗತ. ಬೀಳಗಿಯಿಂದ ಬೀಳಗಿಯಿಂದ ಈ ನಮ್ಮ ಹೂಗಾರವರು ಇರ್ಬೋದು, ವ್ಯಾಪಾರಸ್ಥ ಸಂಘ ಇರ್ಬೋದು ಮತ್ತು ಚಾಲಕರು ಮತ್ತು ಮಾಲಕರ ಸಂಘದಿಂದ ಇರ್ಬೋದು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮಲ್ಲಿ ತೇರು ವಿಜೃಂಭಣೆಯಿಂದ ಅಲಂಕರಿಸಿ ಅಲಂಕರಿಸಿಕೊಂಡಿರುತ್ತಾರೆ ಮತ್ತು ಪ್ರಸಾದ ಸೇವೆಯನ್ನು ಕೂಡ ಮಾಡಿರುತ್ತಾರೆ. ಇವರಿಗೆ ಧನ್ಯವಾದಗಳು.